All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇದು 2 ದಿವಸದ ವ್ಲಾಗ್ ಆಗಿರುತ್ತೆ. ಇದು ಒಂದು ವಿಶೇಷ ಅಂತಲೇ ಹೇಳಬೇಕು. ಇದೊಂದು ಐತಿಹಾಸಿಕ ಪ್ರಸಿದ್ಧಿ ಅಂತಲೂ ಕೂಡ ಹೇಳ್ಬೋದು. ಇದು ವೆಂಕಟರಮಣ ಸ್ವಾಮಿ ತೇರಿದೆ. ಶನಿವಾರ ಮತ್ತು ಭಾನುವಾರ 2 ದಿವಸದ ವ್ಲಾಗ್ ಅಂತಲೇ ಹೇಳಬೇಕು. ಫಸ್ಟ್ನೇ ದಿವಸದ್ದು ತೇರು ಎಳೆಯೋದು ಮಾತ್ರ ಹಾಕಿದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಲಕ್ಷಾಂತರ ಜನ ಅಂತಲೇ ಹೇಳಬೇಕು. ಅಲ್ಲಿ ಅಂತೂ ಏನು ವ್ಲಾಗ್ ಮಾಡೋದಿರಲಿ, ಅಲ್ಲಿ ನೋಡೋದಕ್ಕೂ ಆಗೋದಿಲ್ಲ ಅಷ್ಟೊಂದು ಜನ. ಅದರಿಂದ ಬರೀ ತೇರಿಂದ ಮಾತ್ರ ಹಾಕಿದ್ದೀನಿ. ಇನ್ನೊಂದು ದಿವಸ ನಾವು ಜಾತ್ರೆಗೆ ಹೋಗಿರೋದು ಹಾಕಿದ್ದೀನಿ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಕೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವೆಂಕಟರಮಣ ಸ್ವಾಮಿ ತೇರು. ತುಂಬ ಹೈಟಾಗಿ ಇದು ತೇರನ್ನ ರೆಡಿ ಮಾಡ್ತಾರೆ. ಬಾಳೆಹಣ್ಣಿಗೆ ದವನನ ಚುಚ್ಚಿಬಿಟ್ಟು ಎಸಿತಾರೆ. ಇದೆಲ್ಲ ಪ್ರತೀತಿ. ಪ್ರತೀತಿ ಏನಂತ ಹೇಳಿದ್ರೆ, ತೇರೆಲ್ಲ ರೆಡಿಯಾಗಿ ಇರುತ್ತೆ. ಒಂದು ಗರುಡ ಬಂದ್ಬಿಟ್ಟು ತೇರಿಗೆ 3 ರೌಂಡ್ ಹಾಕುತ್ತೆ. ಅದು ವಿಶೇಷ. ಅದು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ಅದು ಹೇಗೆ ಬರುತ್ತೆ ಗೊತ್ತಿಲ್ಲ, ಆದರೆ ಟೈಮಿಗೆ ಕರೆಕ್ಟಾಗಿ ಬಂದು ಅದು ತೇರು ರೆಡಿ ಆದಮೇಲೆ 3 ರೌಂಡ್ ಹಾಕುತ್ತೆ. ಅದು ಬಂದು ರೌಂಡ್ ಹಾಕೋವರೆಗೂ ತೇರು 1 ಇಂಚು ಮುಂದಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅದಂತೂ ಸಿಕ್ಕಾಪಟ್ಟೆ ಒಂಥರ ಆಶ್ಚರ್ಯ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂದರೆ ದೇವರು ಸೃಷ್ಟಿ, ಪ್ರಕೃತಿ ವಿಸ್ಮಯ ಅನ್ನೋದು ಇದನ್ನೇ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ ಇದನ್ನು ಕಣ್ ತುಂಬ್ಕೊಳ್ಳೋದಕ್ಕೆ. ಮತ್ತು ಇದೊಂದು ನಿಜವಾಗ್ಲೂ ಒಂದು ವಿಶಿಷ್ಟ ಅಲ್ವಾ, ಅದು ವಿಶಿಷ್ಟ ನೋಡೋದಕ್ಕೆ ಜನ ಸೇರದೇ ಇರ್ತಾರೆ. ನಾನು ಫಸ್ಟಿಗೆ ದೊಡ್ಡಬಳ್ಳಾಪುರಕ್ಕೆ ಬಂದಾಗ ಏ ಅದೆಲ್ಲ ಸುಳ್ಳು ಹಾಗೆ ಹೀಗೆ ಅನ್ಕೊತಿದ್ದೆ, ಅದು ಬರುತ್ತೆ ಇವರೆಲ್ಲ ಹಂಗೆ ಅನ್ಕೊತಾರೆ ಅಂತ. ನಿಜವಾಗ್ಲೂ ನಾನು ನೋಡ್ದಂಗೆ ನಾನು 10-12 ವರ್ಷದಿಂದ ನೋಡ್ತಾ ಬರ್ತಾಯಿದ್ದೀನಿ. ಗರುಡ ಬಂದು ಅದಕ್ಕೆ 3 ರೌಂಡ್ ಹಾಕ್ಬಿಟ್ಟೆ ಹೋಗುತ್ತೆ. ಆಮೇಲೆ ತೇರು ಮುಂದಕ್ಕೆ ಎಳೆಯೋದು, ಬಾಳೆಹಣ್ಣು ಎಸೆಯೋದು. ನಿಜವಾಗ್ಲೂ ಇದೊಂದು ಆಶ್ಚರ್ಯ, ಎಲ್ಲ ಕುತೂಹಲ, ಎಲ್ಲದಕ್ಕೂ ಒಂದು ತೆರೆ ಅಂತಲೇ ಹೇಳ್ಬೋದು. ಇದನ್ನೇ ದೇವ್ರ ಮಹಿಮೆ ಅಂತ ಕೂಡ ಹೇಳ್ಬೋದು. ತುಂಬಾ ವಿಸ್ಮಯ ಅಂತಲೇ ಅನಿಸುತ್ತೆ. ತುಂಬಾ ಜನ ಸೇರಿರ್ತಾರೆ, ಮೇಲೆ ಬಿಸಿಲು, ಕೆಳಗಡೆ ಜನ. ಅದನ್ನು ಎಷ್ಟು ಸತಿ ಹೇಳಿದ್ರು ಸಾಲದು, ಲಕ್ಷಾಂತರ ಜನ ಸೇರ್ತಾರೆ. ಅದಂತೂ ತುಂಬಾ ಖುಷಿ ವಿಷಯ. ಮತ್ತು ಜಾತ್ರೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ನಡೆಯುತ್ತೆ. ತುಂಬ ಅಚ್ಚುಕಟ್ಟಾಗಿ ನಡೆಯುವಂಥ ಜಾತ್ರೆ ಅಂತಲೇ ಹೇಳ್ಬೋದು. ಇದು ಜಾತ್ರೆ ಇರೋದಕ್ಕೆ ಊರು ತುಂಬಾ ಯಾವ ರೋಡಲ್ಲಿ ಹೋದ್ರೂ ಇದೇ ರೀತಿ ಜನಜಂಗುಳಿ, ಫುಲ್ಲು ಟ್ರಾಫಿಕ್ ಜಾಮ್ ಅಂದರೆ ಜಾಮ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಒಂದು 2 ಡೇಸ್ 3 ಡೇಸ್ ಏನೋ ಇರುತ್ತೆ, ಒಂದು 3-4 ದಿನಗಳ ಜಾತ್ರೆ ಅಂತಲೇ ಹೇಳ್ಬೋದು. ಇದು ತುಂಬಾ ಐತಿಹಾಸಿಕ ಈ ಹಿನ್ನೆಲೆ ಇರತಕ್ಕಂಥ ಜಾತ್ರೆ. ಇದನ್ನು ನೋಡೋಕ್ಕೆ ಊರು ಊರುಗಳಿಂದ ಬರ್ತಾರೆ, ಸಖತ್ತು ಜನ ಬರ್ತಾರೆ. ಅದಂತೂ ಒಂದು ವಿಶಿಷ್ಟ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ತುಂಬ ದೊಡ್ಡ ಜಾತ್ರೆ ಆಗಿರೋದ್ರಿಂದ 3-4 ದಿವಸ ನಡೆಯೋದು ಏನೋ ದೊಡ್ಡ ಸುದ್ದಿ ಏನಲ್ಲ. ಜನ ಅಂತೂ ಸಿಕ್ಕಾಪಟ್ಟೆ ಸೇರಿರ್ತಾರೆ. ಇದೊಂದು ಐತಿಹಾಸಿಕ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಆ ಗರುಡಗೆ ಯಾರು ಡೇಟ್ ಗೊತ್ತು ಮಾಡಿ ಕೊಟ್ಟಿದ್ದಾರೆ ಹೇಳಿ, ಇದೇ ಡೇಟಿಗೆ ಜಾತ್ರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನನಗಂತೂ ಅದೊಂದು ವಿಸ್ಮಯ ಅಂತ ಅನಿಸುತ್ತೆ. ನಾವು ಜಾತ್ರೆಲಿ ಏನೇನೋ ತೊಗೊಳ್ಳೋಣ ಅಂತ ಹೋದ್ವಿ. ನನಗೆ ಹೇರ್ ಬ್ಯಾಂಡ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಅದರದ್ದು ಕಲೆಕ್ಷನ್ಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸ್ವಲ್ಪ ಕಮ್ಮಿ ಹಾಕೋತೀನಿ, ಆದ್ರೂ ನಂಗೆ ಸ್ವಲ್ಪ ಇಷ್ಟ ಆಗುತ್ತೆ, ಅದರಿಂದ ತೊಗೋತೀನಿ. ಫಸ್ಟಿಗೆಲ್ಲ ಊರುಗಳಿಂದ ಸ್ವಲ್ಪ ಹೆಣ್ಮಕ್ಳು ಹೊರಗಡೆ ಬರ್ತಾ ಇದ್ದಿದ್ದು ಕಮ್ಮಿ. ಈ ಥರ ಜಾತ್ರೆ ಗೀತ್ರೆ ಅಂದಾಗ ಒಂದು ಖುಷಿ ವಿಷಯ ಅಂತಲೇ ಅನ್ಬೋದು. ಇವಾಗೇನು ಹೊರಗಡೆ ಎಲ್ಲ ಕಡೆಯೂ ಸಿಗುತ್ತೆ, ಆದ್ರೂ ಜಾತ್ರೆ ಅನ್ನೋದೊಂದು ಸ್ಪೆಷಲು. ಏನು ಎಲ್ಲೂ ಹೊರಗಡೆ ಸಿಕ್ಕಿದ್ರೂ ಈ ಜಾತ್ರೆಗೆ, ಇಂಥ ಐತಿಹಾಸಿಕ ಜಾತ್ರೆಗಳಿಗೆ ಜನ ಬರದೇ ಇರೋದಿಲ್ಲ. ಇನ್ ಕೇಸ್ ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ಆದರೂ ಬಂದು ಅದನ್ನು ಕಣ್ ತುಂಬ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಐತಿಹಾಸಿಕ ಇದೆಲ್ಲ ಒಂದು ವಿಸ್ಮಯ, ನೋಡಬೇಕು ಅನಿಸೋ ಅಂಥ ವಿಷಯ ಅಂತಲೇ ಅನಿಸುತ್ತೆ. ಅಭಿನವ್ ಒಂದು ಕೀ ಬಂಚ್ ಮಾಡಿಸ್ಕೊತೀನಿ ಅಂತ ಹೇಳ್ದೆ. ಅಭಿನವ್ ಸ್ವಲ್ಪ ಕೀ ಬಂಚ್ಗಳನ್ನ ಇಷ್ಟಪಡ್ತಾನೆ. ನಾನು ಅಭಿನವ್ ಅಂತ ಒಂದು ಕೀ ಬಂಚ್ ಮಾಡಿಸ್ಕೊಂಡು ಇಬ್ರೂ ಹೊರಟ್ವಿ ಅಲ್ಲಿಂದ. ಅಲ್ಲಿ ಅಭಿನವ್ ಎ ಮೇಲ್ಗಡೆ ಒಂದು ಕಿರೀಟ ಥರ ಇಡ್ತಾ ಇದ್ದಾರೆ, ಅದನ್ನು ಬೇಕು ಅಂತ ಕೇಳಿದೆ, ಅದಕ್ಕೆ ಇಟ್ಕೊಡ್ತೀವಿ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿ ಇದನ್ನೆಲ್ಲ ಆರ್ಟ್ ಮಾಡ್ತಾರೆ ಅಲ್ಲಿ. ಹೊರಗಡೆನೂ ಸಿಗುತ್ತೆ ಬೆಂಗಳೂರಿಗೆ ಹೋದಾಗ. ಆದರೆ ಇಲ್ಲೇನೋ ಅಭಿನವ್ ನೋಡಿ ಇಷ್ಟಪಟ್ಟ, ಸರಿ ಅಂತ ಹೇಳಿದೆ. ಅಲ್ಲೇ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಸ್ಕ್ಗಳು ಹಾಕ್ಕೊಂಡು ಹುಡುಗರುಗಳು ಅಪ್ಪಾ ದೇವರೇ ಕಿರ್ಚಾಡ್ತಾರೆ. ಈ ದೇವಸ್ಥಾನಕ್ಕೆ ಬರೋ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಯಿತು. ಯಾಕೆಂದರೆ ಜನ ಅಲ್ಲಿಂದ ಜಾಸ್ತಿ, ಮತ್ತು ಗಾಡಿ ದೂರದಲ್ಲೇ ಪಾರ್ಕ್ ಮಾಡಿನೇ ಬರಬೇಕು. ಯಾಕಂತ ಹೇಳಿದ್ರೆ ಬರೋಕ್ಕೆ ಕಷ್ಟ ಆಗುತ್ತೆ. ದೂರದಲ್ಲಿ ಪಾರ್ಕ್ ಮಾಡಿಬಿಟ್ಟು ಐತಿಹಾಸಿಕ ದೇವಸ್ಥಾನ ತಿಮ್ಮಪ್ಪನ ನೋಡೋದಕ್ಕೆ ನನಗಂತೂ ಸಖತ್ ಖುಷಿ ಆಯಿತು. ನಿಮಗೂ ದರ್ಶನ ಆಗಿದೆ ಅಂತ ತಿಳ್ಕೊಂಡು ಕೈ ಮುಗಿದು ಬಿಡಿ ಒಂದು ಸತಿ. ಅಮ್ಮ ಮಗ ಇಬ್ಬರು ಅಲ್ಲಿ ಕೂತ್ಕೊಂಡು ಒಂದು ಸೆಲ್ಫಿ ತೊಗೊಂಡು ಅಲ್ಲಿಂದ ಹೊರಟ್ವಿ. ಪ್ರಸಾದ ಕೊಡ್ತಾರೆ, ಆದರೆ ಹಿಂದಿನ ದಿವಸ ಶನಿವಾರ ತೇರು ಎಳ್ದಿದ್ದ ದಿವಸ ಪ್ರಸಾದ ಕೊಡ್ತಾರೆ. ಅದನ್ನು ಅಷ್ಟೇ ಸಖತ್ ಜನ ಇರ್ತಾರೆ. ಇಷ್ಟೊಂದು ಜನ ಇರತ್ತವ, ಒಂದು ತುತ್ತು ಪ್ರಸಾದಕ್ಕೋಸ್ಕರ ಎಷ್ಟೊತ್ತು ಕಾಯಬೇಕು ಗೊತ್ತಾ? ಜನ ನೋಡಿ ಎಲ್ಲಿ ಹೋದ್ರೂ ಅದೇನೋ ಮರಳು ಹಾಕಿದ್ರೆ ಮರಳು ಇಳಿಯಲ್ಲ ಅಂತ ಹೇಳ್ತಾರೆ. ಆ ಥರ ಜನಜಂಗುಳಿ, ಸಖತ್ತು ಜನ. ಒಂದು 4 ರೋಡು ಸೇರೋ ಕಡೆ ಒಂದು ಏನಿಲ್ಲ ಅಂದರೂ ಹೆಚ್ಚು ಕಮ್ಮಿ ಒಂದೊಂದು ಕಿಲೋಮೀಟ್ರ್ವರೆಗೂ ಈ ಅಂಗಡಿಗಳಿರುತ್ತೆ. ತೇರು ಎಳೆದು ನಿಂತೋಗಿದೆ. ಒಂದು ದಿವಸ ಆದ್ರೂ ಇನ್ನೂ ಅದಕ್ಕೆ ಬಾಳೆಹಣ್ಣು ಎಸೆಯೋರು ಕಮ್ಮಿ ಆಗಿಲ್ಲ, ಮಾರೋರು ಕೂಡ ಕಮ್ಮಿ ಇರಲ್ಲ. ತುಂಬ ಜನ ಮಾರ್ತಾ ಇರ್ತಾರೆ, ತುಂಬ ಜನ ಅದಕ್ಕೆ ಈಗಲೂ ಬಾಳೆಹಣ್ಣು ಎಸಿತಾ ಇರ್ತಾರೆ. ಆ ರೋಡ್ ಹೇಗಾಗಿರತ್ತೆ ಅಂತ ಹೇಳಿದ್ರೆ ಬಾಳೆಹಣ್ಣೆಲ್ಲ ಬಿದ್ದು ಬಿದ್ದು ಹೆಜ್ಜೆ ಎತ್ತಿಡೋದಕ್ಕಾಗಿಲ್ಲ. ಚಪ್ಪಲಿಗೆ ಬಾಳೆಹಣ್ಣು ಕಚ್ಕೊತಾ ಇರುತ್ತೆ ಅಷ್ಟೊಂದು ರೋಡ್ ಪೂರ್ತಿನೂ. ನಾವು ಒಂದು 3 ಬಾಳೆಹಣ್ಣೇನೋ ತೊಗೊಂಡ್ವಿ. 3 ಬಾಳೆಹಣ್ಣು ತೊಗೊಂಡು ಎಸ್ದ್ವಿ. ನನಗೆ ಅಷ್ಟು ಮೇಲೆ ಎಸೆಯೋದಕ್ಕಾಗಿಲ್ಲ. ಅಭಿನವ್ ಪರವಾಗಿಲ್ಲ, ಟ್ರೈ ಮಾಡ್ದೆ, ಎಸ್ದ ಅವನೊಂಚೂರು. ಇಬ್ರು ಒಂದು, ಅವ್ನು 2 ಎಸ್ದ, ನಾನು 1 ಎಸ್ದೆ. ನನಗೆ ಅದನ್ನು ಎಸೆಯೋಕ್ಕೆ ಕಷ್ಟ ಆಯ್ತು. ಯಾಕೆಂದರೆ ಅದು ಯಾರಿಗಾದರೂ ಬೀಳುತ್ತೇನೋ ಅಂತ ನಂಗೊಂದು ಭಯ ಆಗುತ್ತೆ. ಯಾಕೆಂದರೆ ಅದು ಆಪೋಸಿಟ್ ಸೈಡ್ ಎಸ್ದಾಗ ಅದು ಎಲ್ಲಾದರೂ ಒಂದು ಕಡೆ ಬೀಳಲೇಬೇಕಲ್ವ. ಅದು ನನಗೂ ಒಂದು 2-3 ಸತಿ ಬಿದ್ದಿದೆ ಬಾಳೆಹಣ್ಣು ತಲೆ ಮೇಲೆ, ಅದು ತುಂಬಾ ನೋವಾಗುತ್ತೆ, ನಂಗೊಂಥರ ಭಯ.
ನಾನು ಸುಮ್ಮನೆ ಮೆತ್ತಗೆ ಹಿಂಗೆ ಎಸ್ದೆ. ಅದೊಂದು ಪ್ರತೀತಿ ಅಲ್ವಾ, ಅದನ್ನು ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದ್ವಿ. ಇಲ್ಲಿ ನೋಡಿ ಎಷ್ಟು ಬಾಳೆಹಣ್ಣು ಬಿಟ್ಟಿದೆ ಅಂತ ಹೇಳ್ಬಿಟ್ಟು ರೋಡೆಲ್ಲ ಪೂರ್ತಿ ಹೆಜ್ಜೆ ಎತ್ತಿಡೋದಕ್ಕಾಗಲ್ಲ. ಹಂಗೆ ಮಾಡ್ತಾ ಮಾಡ್ತಾನೆ ಹಿಂದೆಗಡೆ ಕ್ಲೀನ್ ಮಾಡಿಕೊಂಡು ಜನ ಬರ್ತಾ ಇರ್ತಾರೆ. ಸಖತ್ತು ಅವತ್ತಿನ ದಿವಸ ನೋಡಬೇಕು, ಹೆಜ್ಜೆ ಎತ್ತಿಡೋದಕ್ಕೆ ಆಗೋದಿಲ್ಲ. ಸುಮಾರು ಆ ಕಡೆ ಈ ಕಡೆ ಒಂದೊಂದು ಕಿಲೋಮೀಟ್ರು ಬರೀ ಇದೇ ಬಾಳೆಹಣ್ಣಿಂದು ಹೆಂಗೆ ಬಿದ್ದಿನ ನೋಡಿ ಹಾಗೆ ಬಿದ್ದಿರುತ್ತೆ, ಹೆಜ್ಜೆನೇ ಎತ್ತಿಡೋದಕ್ಕಾಗೋದಿಲ್ಲ, ಅಷ್ಟೊಂದು ಬಾಳೆಹಣ್ಣು ಬಿದ್ದಿರುತ್ತೆ. ಅದೊಂದು ಪ್ರತೀತಿಯಲ್ಲಿ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಜಾಯಿಂಟ್ ವೀಲು ಆ ಥರದ್ದು ಏನೇನೋ ಆಟ ಆಡೋದೆಲ್ಲ ಇತ್ತು, ಅಲ್ಲಿಗೆ ಹೋದ್ವಿ. ಇಲ್ಲಿ ಹೋಗ್ತಾ ರೋಡಲ್ಲಿ ಸ್ವಲ್ಪ ಬೀದಿ ಬದಿಯ ತಿಂಡಿಗಳು ಅವೆಲ್ಲ ಸಿಕ್ಕಾಪಟ್ಟೆ ಇದ್ವು. ನಾನೇನು ಅಲ್ಲೆಲ್ಲ ಏನೂ ತಿನ್ನೋಕೆ ಹೋಗಲಿಲ್ಲ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಧೂಳು, ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ ಅಲ್ಲಿಗೆ ಹೋಗ್ತಿದ್ದಂಗೆನೇ. ಅಲ್ಲಿ ಜಾಯಿಂಟ್ ವೀಲ್ ಹತ್ರ ಹೋಗ್ತಿದ್ದಂಗೆ ಹುಡುಗರುಗಳು ಅಲ್ಲಿ ಮೇಲ್ಗಡೆ ಇದ್ದಿದ್ದು ಹುಡುಗರುಗಳು ಪೇಪರೆಲ್ಲ ಕಟ್ ಮಾಡಿ ಎಸಿತಾ ಇದ್ವು. ಖುಷಿ ಮತ್ತು ತುಂಬಾ ಸಂತೋಷ ಹುಡುಗರುಗಳಲ್ಲಿ ಬರೋದು ಈ ಥರದ್ದೆಲ್ಲ. ಸ್ವಲ್ಪ ಹಳ್ಳಿಗಳ ಕಡೆ ಈ ಥರದ್ದೆಲ್ಲ ವರ್ಷಕ್ಕೊಂದು ಸತಿ ಎರಡು ಸತಿ ಅಷ್ಟೇ. ಇಲ್ಲಿ ಮುತ್ಯಾಲಮ್ಮ ಜಾತ್ರೆ ಬಿಟ್ಟರೆ ಇದೆ ವರ್ಷಕ್ಕೆ ಎರಡು ಸತಿ ಅಂತಲೇ ಹೇಳ್ಬೋದು. ತುಂಬ ಏನು ಈ ಥರದ್ದೆಲ್ಲ ಜಾತ್ರೆಗಳಾಗೋದಿಲ್ಲ, ಅದರಿಂದ ತುಂಬಾ ಖುಷಿ ವಿಷಯ. ಅಭಿನವ್ ಏನಾರಾದರೂ ಆಟ ಆಡ್ತೀಯಾ ಅಂತ ಕೇಳಿದೆ. ಈಗ ಇಲ್ಲ ನನಗೆ ಆಗೋದಿಲ್ಲ ಅಂತ ಹೇಳ್ದೆ. ಜನ ಬೇರೆ ಸಿಕ್ಕಾಪಟ್ಟೆ ಜಾಸ್ತಿ ಇದ್ದಿದ್ದರಿಂದ ನಂಜುಂಡೇಶ್ವರ್ ಇದ್ದಿದ್ದಿದ್ರೆ ಎಂದ್ರಲ್ಲಾದರೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ. ಪಾಪ ಅವರು ಹೋಗೋಕ್ಕೆ ರೆಡಿಯಾಗೇ ಕೂತಿದ್ರು. ಸ್ವಲ್ಪ ಏನೋ ಕೆಲಸ ಬಂದಿದ್ರಿಂದ ಅವ್ರು ಹೋದರು. ನೀನು ಬನ್ನಿ ನೀನು ಬನ್ನಿ ಅಂತ ಇದ್ದ. ಅಯ್ಯೋ ನಾನು ಕೈಲಾಗೋದಿಲ್ಲ, ನೀನು ಹೋಗಪ್ಪ ಅಂತ ಹೇಳ್ದೆ. ನನಗೆ ಅದೆಲ್ಲ ಕಂಡ್ರೆ ಸಖತ್ ಭಯ, ನಾನು ಅಷ್ಟೊಂದು ಇದು ಮಾಡೋಕ್ಕೋಗಲ್ಲ. ಯಾವಾಗಲೋ ಚಿಕ್ಕ ಹುಡುಗಿ ಇದ್ದಾಗ ಹೋಗ್ತಿದ್ದಿದ್ದು ಜ್ಞಾಪಕ, ಆದರೂ ಒಂಥರ ಖುಷಿ ನಮಗೆ. ಇದರಲ್ಲೆಲ್ಲ ಅಮ್ಮ ಸಿಕ್ಕಾಪಟ್ಟೆ ಆಟ ಸಾಮಾನು ಕೊಡಿಸ್ತಾಯಿದ್ರು. ಏನು ಆಟ ಸಾಮಾನುಗಳು ಅಂದರೆ ನನ್ನ ಹತ್ರ ಎಷ್ಟೊಂದು ಕಲೆಕ್ಷನ್ಸ್ ಇತ್ತು ಅಂದರೆ ರಿಯಲಾಗಿ ಅಡುಗೆನೇ ಮಾಡ್ಬೋದಾಗಿತ್ತು, ಅಷ್ಟೊಂದು ಕಲೆಕ್ಷನ್ಸ್ ಇರ್ತಿತ್ತು. ಪುಟ್ಟ ಪುಟ್ಟ ಅಡುಗೆಗಳು ಮಾಡೋವಂಥ ಸಾಮಾನುಗಳನ್ನ ಅಮ್ಮ ನಂಗೆ ತುಂಬಾ ತೆಗೆಸ್ಕೊಡ್ತಾಯಿದ್ರು. ನನಗೆ ಅಂತಲೇ ಅಲ್ಲ, ಎಲ್ರಿಗೂ ತೆಗೆಸ್ಕೊಡ್ತಾಯಿದ್ರು. ಆದರೆ ನನಗೆ ಸ್ವಲ್ಪ ಅಡುಗೆ ಆ ಥರ ಐಟಮ್ಸ್, ವೆಸಲ್ಸ್ ಆ ಥರದ್ರ ಮೇಲೆ ಸಖತ್ ಕ್ರೇಜ್ ಇತ್ತು. ಈ ಕಡೆ ಎಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ, ಆ ಕಡೆ ಎಲ್ಲ ಬೈಯಿಂಗ್ ಮಾಡ್ಕೊಂಡು ಬರ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು. ನನ್ನ ಚೈಲ್ಡ್ಹುಡ್ ಡೇಸೆಲ್ಲ ನಂಗೆ ಸಖತ್ ಜ್ಞಾಪಕ ಬಂತು, ಸಖತ್ತಾಗಿತ್ತು. ಇಲ್ಲಿ ಕೀ ಬಂಚ್ ಅಂದರೆ ಅಭಿನವ್ ಎಲ್ಲಿ ನಿಂತಿದ್ದಾನೆ ಅಂದರೆ ಅಲ್ಲಿ ಕೀ ಬಂಚ್ದು ಏನೋ ಒಂದು ಅಂಗಡಿ ಇದೆ ಅಂತಲೇ ಅರ್ಥ. ಮುಂದಕ್ಕೆ ಬಂದ್ವಿ, ಅವನೇನೂ ಆಟ ಆಡಿಲ್ಲ. ಅಲ್ಲಿ ಕೀ ಬಂಚ್ ಹತ್ರ ನಿಂತ್ಕೊಂಡ. ಯಾವ್ದು ಬೇಕು ಅಂತ ಕೇಳ್ತಾ ಇದ್ದೀನಿ. ಯಾವುದ್ಯಾವುದೋ ಒಂದು ಎರಡು ಮೂರು ನೋಡ್ಬಿಟ್ಟು ಇಲ್ಲ ನಂಗೆ ಯಾವುದು ಬೇಡ ಅಂತ ಹೇಳ್ದ. ಕೊನೆಗೆ ಅದು ಯಾವುದೋ ಒಂದು ಫೈನಲೈಸ್ ಮಾಡಿ ಇದೊಂದು ತಗೋತೀನಿ ಅಂತ. ಸರಿ ತಗೋ ಅಂತ ಹೇಳ್ದೆ. ಮಕ್ಕಳು ನೋಡಿ ಜಾತ್ರೆಲಿ ಏನಾದರೂ ತೊಗೋಬೇಕು ಅಂತ ಬಂದಿರ್ತವೆ. ಪುಟ್ಟ ಪುಟ್ಟ ಮಕ್ಕಳು ಅವಂತೂ ಬ್ಯಾಟು ಬಾಲು, ಯಪ್ಪ ಜನ ಅಂದರೆ ಜನ. ಈ ಥರದ್ದೇನೋ ಡೆಕೋರೇಷನ್ ಐಟಮ್ಸ್ ಎಲ್ಲ ಇತ್ತು. ಇದೆಲ್ಲ ಚಿಕ್ಕಪೇಟೆಯಲ್ಲಿ ನಾನು ನೋಡಿದೆ. ಇಲ್ಲಿ ಸ್ವಲ್ಪ ಬಾರ್ಗೇನ್ ಮಾಡಿ ತೊಗೊಬೋದಾಗಿತ್ತು. ಅಭಿನವ್ ತೊಗೋತೀಯ ಅಂದ. ಅಯ್ಯೋ ಅದು ತಗೊಂಡು ಬಂದರೆ ಕ್ಲೀನ್ ಮಾಡೋದು ಕಷ್ಟ ಬೇಬಿ, ಅದೆಲ್ಲ ಸುಮ್ಮನೆ ಧೂಳು ಕೂತ್ಕೊಳ್ಳುತ್ತೆ ಬೇಡ ಅಂತ ಹೇಳ್ದೆ. ಅಲ್ಲೆಲ್ಲ ಸುಮ್ಮನೆ ನೋಡಿಕೊಂಡು ತೊಗೊಂಡು ಹೋದ್ವಿ. ಒರಿಜಿನಲ್ ಹೂವು ಮಾರೋರು ಇವಾಗ ಕಮ್ಮಿ ಆಗಿದ್ದಾರೆ, ಅದಕ್ಕೆ ಪ್ಲಾಸ್ಟಿಕ್ ಹೂವುಗಳು ಜಾಸ್ತಿ ಆಗಿದೆ. ಆಟ ಆಡೋದು ವಸ್ತುಗಳು, ಆಟ ಇದೇನೋ ಅಭಿನವ್ ಏನೋ ಲೇಸರ್ ಲೈಟ್ ಬೇಕು ಅಂತ ಹೇಳ್ದ. ಲೈಟ್ ನೋಡ್ತಾ ಇದ್ದ.
ಅದನ್ನು ನೆಲಕ್ಕೆ ಬಿಟ್ಬಿಟ್ಟು ಅದರದ್ದು ಶೇಪ್ಸ್ ಎಲ್ಲ ತೋರಿಸ್ತಾಯಿದ್ರು. ಅಪ್ಪ ನೋಡಿ ಹೆಂಗೆ ಹೋಗೋದು ಅಂತ ಹೇಳಿದ್ರೆ, ಒಳ್ಳೆ ಇರುವೆಗಳು ಗೂಡುಗೆ ಹೋಗ್ತಾ ಇರ್ತಾವಲ್ಲ, ಸಾಲು ಇಟ್ಕೊಂಡು ಹಂಗೆ ಹೋಗ್ಬೇಕು. ಮಿಸ್ ಆದ್ವಿ ಅಂದರೆ ಎಲ್ಲಿ ಮಿಸ್ ಆಗಿದ್ದೀವಿ, ಹೆಂಗೆ ಮಿಸ್ ಆಗಿದ್ದೀವಿ, ಯಾಕೆ ಮಿಸ್ ಆಗಿದ್ದೀವಿ ಅಂತ ಹುಡುಕ್ಬೇಕಾಗುತ್ತೆ. ಅಷ್ಟೊಂದು ಜನ ಸೇರಿರ್ತಾರೆ. ಮತ್ತೆ ಮುಂದಕ್ಕೆ ಹೋಗಿದ್ವಲ್ಲ, ಮತ್ತೆ ದೇವಸ್ಥಾನ ಮುಂದಕ್ಕೆ ಎಂಟ್ರಿ ಒಂದು 2 ಅವರ್ಸ್ ಏನೋ ಆಗಿದೆ. ಅಷ್ಟೊಂದು ಜನ ಇದ್ದರು. ಇದೇನೋ ಅಭಿನವ್ ಇಷ್ಟಪಟ್ಟ, ಹೋದ್ವಿ ಅಲ್ಲಿಗೆ. ಸಖತ್ತು ಜನ ಇದ್ದರು. ಅವನು ದುಡ್ಡು ಕೂಡ ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿಲ್ಲ. ನಾನು ಸ್ವಲ್ಪ ಬಾರ್ಗೇನ್ ಮಾಡೋದ್ರಲ್ಲಿ ಸಖತ್ತು ಮುಂದೆ ಅಂತಲೇ ಹೇಳ್ಬೋದು. ಅವ್ನು ಕಮ್ಮಿ ಮಾಡಿಕೊಡ್ಲಿಲ್ಲ. ಇನ್ನೂ 2-3 ದಿವಸ ಇರುತ್ತೆ, ಬಾ ನಾಳೆ ಬರೋಣ ಅಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಂಬಂದೆ. ಮೊದಲಿಗೆಲ್ಲ ಇದು ವಿಶೇಷ ಅಂತಲೇ ಹೇಳ್ಬೋದು. ನನ್ನ ಜೀವಮಾನದಲ್ಲಿ ಒಂದೇ ಒಂದು ಸತಿ ಈ ಥರ ಬಳೆ ಹಾಕಿಸ್ಕೊಂಡಿದ್ದೀನಿ. ಅದು ಬಳೆ ಹಾಕ್ತಾರೆ, ಅದು ಕರೆಕ್ಟ್ ಸೈಜ್ ಇರ್ಬೇಕು, ಹಂಗೆ ಹಾಕ್ತಾರೆ ಅದನ್ನು. ಅದು ಅವರು ಕೈಗೆ ಹಾಕ್ಬಿಟ್ಟು ಅದು ಮೂಳೆ ಎಲ್ಲ ಹಿಂಗೆ ಮಾಡ್ಬಿಟ್ಟು ಹಾಕ್ತಾರೆ. ಸಖತ್ತಾಗಿರುತ್ತೆ. ಅಂದರೆ ಸಖತ್ತಾಗಿರುತ್ತೆ ಅಂತ ಹೇಳಿದ್ರೆ ಅದು ಒಂದು ವಿಶೇಷ. ಅದು ಈಚೆ ತೆಗ್ಯಕ್ಕೆ ಬರೋದಿಲ್ಲ. ಅದು ಆವಾಗಿನ ಕಾಲದ್ದು. ಇದು ಸಾಣೆ ಬಳೆ ಅಂತ ಹೇಳ್ಬಿಟ್ಟು, ಮತ್ತು ಬಳೆ ಮಲ್ಲಾರು ಇವರು. ಅದು ಗಂಟು ಬಳೆ, ಸಾಣೆ ಬಳೆ, ಆ ಥರದ್ದು ಏನೇನೋ ರೇಷ್ಮೆ ಬಳೆ ಆ ಥರದ್ದೆಲ್ಲ ಇರುತ್ತೆ. ನಮ್ಮಮ್ಮಂಗೆ ತುಂಬ ಇಷ್ಟ, ಅವ್ರು ತಂದು ಇಟ್ಕೊಂಡಿರ್ತಾರೆ. ನಾವು ಒಂದೇ ಒಂದು ಸತಿ ನಾನು ಹಾಕ್ಸ್ಕೊಂಡಿರೋದು ನಂಗೆ ಜ್ಞಾಪಕ. ಸುಮಾರು ನಂದು ಫ್ರೆಂಡ್ ಮನೆ ಅಲ್ಲೇ ಹತ್ರ ಆಯಿತು. ನಾನು ಅಲ್ಲಿಗೆ ಬೇರೆ ಹೋಗಿದ್ವಿ ನಾನು ಅಭಿನವ್. ಜಾತ್ರೆ ಮುಗಿಸ್ಕೊಂಡು ವಾಪಸ್ ಬರೋಷ್ಟೊತ್ತಿಗೆ 10 ಗಂಟೆ. 10 ಗಂಟೆಲೂ ಜನ ಹೆಂಗಿದ್ದಾರೆ ನೋಡಿ ಅಪ್ಪ, ಅಲ್ಲಿ ಓಡಾಡೋಕ್ಕೆ ಜಾಗ ಆಗಲ್ಲ, ಅಷ್ಟೊಂದು ಜನ ಇರ್ತಾರೆ. ಇನ್ನು 3-4 ಡೇಸೂ ಇದೇ ಥರ ಬ್ಯುಸಿ ಇರ್ತಾರೆ. ನಾಳೆ ಇನ್ ಕೇಸ್ ಏನಾದರೂ ಜನ ಕಮ್ಮಿ ಇದ್ದರೆ ನಾಡಿದ್ದು ಎಲ್ಲ ಪಾರ್ಕಿಂಗ್ ನಡೀತಾ ಇರುತ್ತೆ. ನಾಳೆನೂ ಇದೇ ಥರ ಜನ ಇದ್ದರೆ ಇದ್ದಿದ್ದು ಜಾಸ್ತಿ. ಗಾಡಿ ಹಾಕೋಕ್ಕಂತೂ ಒಂದು ಚೂರು ಜಾಗ ಇರಲ್ಲ. ಕಾರ್ಗಳಂತೂ ಕಿಲೋಮೀಟ್ರ್ಗಟ್ಟಲೆ ನಿಂತಿರ್ತಾರೆ. ನಾವು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊರಟ್ವಿ. ಅಭಿನವ್ಗೆ ಶೆಕೆ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಏನೂ ತಿಂದಿರಲಿಲ್ಲ, ಮತ್ತೇನು ಕುಡಿಲೂ ಇಲ್ಲ. ಒಂದು 3 ಅವರ್ಸ್ ಮೇಲಾಯಿತು. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ಕಾಫಿ ಕೊಟ್ಟಳು. ಅಭಿನವ್ ಬೇಡ ಅಂತ ಹೇಳಿದ್ದ, ನಾನು ಕಾಫಿ ಕುಡಿದೆ. ಸೀದಾ ವಾಪಸ್ ಬಂದ್ಬಿಟ್ಟು ಇಲ್ಲೊಂದು ಫಾಲೂದಾ ಅಂಗಡಿ ಇದೆ, ಅಭಿನವ್ ಒಂದು ಫಾಲೂದಾ ಕೊಡಿಸಿ ನನಗೆ ಅಂತ ಹೇಳ್ದ. ಫಾಲೂದಾ ಕುಡಿದ್ಬಿಟ್ಟು ಅಮ್ಮ ಮಗ ಇಬ್ಬರು ಸೀದಾ ಮನೆ ಕಡೆ ಬಂದ್ವಿ. ಈ ವ್ಲಾಗ್ ಇಲ್ಲೇ ಎಂಡ್ ಆಗ್ತಾ ಇದೆ. Love you guys, bye bye.